ಹಾಗಾಗಿ ಇದೀಗ ದೊಡ್ಡ ಕನಸಿನ ಬಗ್ಗೆ ದೊಡ್ಡಗೌಡರ ಜೊತೆ ಮಾತನಾಡೋದಕ್ಕೆ ನಮ್ಮೊಂದಿಗಿದ್ದಾರೆ ಜಯಪ್ರಕಾಶ್ ಶೆಟ್ಟಿ ಅವರು, ಅದೇ ರೀತಿಯಾಗಿ ವಿಜಯ್ ಜೊನ್ನಹಳ್ಳಿ.
ಕನಸಿನ ಕರ್ನಾಟಕಕ್ಕೆ ಪ್ರತಿಯೊಬ್ಬರಿಗೂ ಸ್ವಾಗತ. ಮತ್ತೊಮ್ಮೆ ಕನಸಿನ ಕರ್ನಾಟಕದಲ್ಲಿ ಒಂದು ದೊಡ್ಡ ಕನಸು, ಅದು ದೊಡ್ಡಗೌಡರು ದೇವೇಗೌಡರು. ಬಹುಶಃ ತಮ್ಮ ರಾಜಕೀಯ ಜೀವನದಲ್ಲಿ ಅಂದರೆ 1962ರಲ್ಲಿ ಮೊಟ್ಟ ಮೊದಲ ಬಾರಿಗೆ MLA 1962ರಲ್ಲಿ 29 ವರ್ಷ, 39ನೇ ವರ್ಷಕ್ಕೆ ವಿರೋಧ ಪಕ್ಷದ ನಾಯಕ ಆಗ್ತಾರೆ. 64 ವರ್ಷಗಳ ಕಾಲ ಸತತವಾಗಿ MLA ಆಗಿ, MP ಆಗಿ, ರಾಜ್ಯಸಭಾ ಸದಸ್ಯ ಆಗಿ, ವಿರೋಧ ಪಕ್ಷದ ನಾಯಕನಾಗಿ, ಮುಖ್ಯಮಂತ್ರಿಯಾಗಿ, ಪ್ರಧಾನಮಂತ್ರಿಯಾದವರು ಎಚ್ ಡಿ ದೇವೇಗೌಡರು. ದೇವೇಗೌಡರನ್ನ ಮೊನ್ನೆ ಬರಮಾಡಿಕೊಳ್ಳಲು ಹೋದಾಗ ಒಂದು ಮಾತನ್ನು ಹೇಳಿದರು. ಅವರು ಆಗಷ್ಟೇ ಕಾಶ್ಮೀರಕ್ಕೆ ಹೋಗಿ ಬಂದಿದ್ರು. ತಮ್ಮ 10 ತಿಂಗಳ ಪ್ರಧಾನಮಂತ್ರಿ ಅವಧಿಯಲ್ಲಿ ಅತಿ ಹೆಚ್ಚು ಬಾರಿ ಕಾಶ್ಮೀರಕ್ಕೆ ಭೇಟಿ ಕೊಟ್ಟದ್ದು ನಮ್ಮ ದೇವೇಗೌಡರು. ನಾನು ಒಂದು ಸಣ್ಣ ವಿಚಾರವನ್ನು ನಿಮ್ಮ ಮುಂದೆ ಹೇಳ್ಬಿಡ್ತೀನಿ. ಕೇವಲ 10 ತಿಂಗಳ ಅವಧಿಯಲ್ಲಿ ಏನೇನಾಯಿತು ಅವರ ಕಾಲಾವಧಿಯಲ್ಲಿ ಅಂತ ನಿಮ್ಗೆ ಗೊತ್ತಿರಲಿ. ಈಗ ನಾವು ಕಪ್ಪು ಹಣದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದೇ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾಗ 10,000 ಕೋಟಿ ಕಪ್ಪು ಹಣವನ್ನ ತಂದರು. ಅದನ್ನೇ ಮುಂದಿನ ದಿನಮಾನಗಳಲ್ಲಿ ಬಿಜೆಪಿ ಒಂದು ಪ್ರಮುಖ ಅಸ್ತ್ರವನ್ನಾಗಿ ಮಾಡಿಕೊಳ್ತು. ಒಂದು ಸಣ್ಣ ಗ್ಲಿಮ್ಸ್ ಕೊಡ್ತೀನಿ ನಿಮಗೆ ಏನು ಅಂತ. ದೇವೇಗೌಡರು 10 ತಿಂಗಳ ಕಾಲ ಪ್ರಧಾನಿಯಾಗಿ ಕ್ರಾಂತಿ ಮಾಡ್ತಾರೆ. 10,000 ಕೋಟಿ ಕಪ್ಪು ಹಣ ಭಾರತಕ್ಕೆ ತಂದರು. ರೈತರಿಗೆ ಯಾವ ಪ್ರಧಾನಿ ಮಾಡದಷ್ಟು ಸಹಾಯ ಮಾಡಿದ್ರು. ಅದೇ ಕಾರಣಕ್ಕೆ ಪಂಜಾಬ್ನಲ್ಲಿ ರೈತರು ಒಂದು ಭತ್ತದ ತಳಿಗೆ ದೇವೇಗೌಡರು ಅಂತ ಹೆಸರಿಟ್ಟಿದ್ದಾರೆ. ದೇವೇಗೌಡರಿಗೂ ಒಂದು ಬೇಸರ ಇದೆ. ದೇವೇಗೌಡರು ಮೊನ್ನೆ ಹೇಳ್ತಾ ಇದ್ರು, ಕಾಶ್ಮೀರದವರು ನನ್ನನ್ನು ನೆನಪಿಟ್ಕೊಂಡಿದ್ದಾರೆ, ಕರ್ನಾಟಕದವರು ನನ್ನನ್ನು ಯಾವ ರೀತಿ ನೆನಪಿಟ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ ಅಂತೇಳಿ. ನಿಮ್ಮನ್ನ ಯಾವ ರೀತಿ ನೆನಪಿಟ್ಕೊಳ್ಬೇಕು ಅಂತ ಹೇಳಿಸೋದಕ್ಕೆ ಇವತ್ತು ನಾವು ಈ ಕಾರ್ಯಕ್ರಮಕ್ಕೆ ಅವರನ್ನ ಕರೆದಿರೋದು. ವಿಶೇಷವಾಗಿ ಉತ್ತರ ಅವರಿಗೆ ಗೊತ್ತಿದೆ, ಅವರನ್ನ ಉತ್ತರ ಕರ್ನಾಟಕ ವಿರೋಧಿ ಅಂತ ಬಿಂಬಿಸಲಾಗ್ತಾ ಇದೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ ಇಲ್ಲಿ ತನಕ. ಬಟ್ ಆಲಮಟ್ಟಿ ಡ್ಯಾಮ್ಗೆ ಪ್ರಧಾನಿಯಾಗಿದ್ದ ದೇವೇಗೌಡರೇ ಕಾಯಕಲ್ಪ ಕಲ್ಪಿಸಿದ್ದು ಆಲಮಟ್ಟಿ ಡ್ಯಾಮ್ಗೆ. ಅಂದು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ದ ಚಂದ್ರಬಾಬು ನಾಯ್ಡು ತೀವ್ರ ವಿರೋಧ ವ್ಯಕ್ತಪಡಿಸ್ತಾರೆ. ಆ ವಿರೋಧದ ಮಧ್ಯೆ ಆಲಮಟ್ಟಿ ಡ್ಯಾಮ್ನ ಎತ್ತರವನ್ನು 524 ಮೀಟರ್ಗೆ ಹೆಚ್ಚಿಸುವುದಕ್ಕೆ ಸೂಚನೆ ಕೊಡುವುದೇ ನಮ್ಮ ಕನ್ನಡ ನಾಡಿನ ಗೌಡರು.
ನೀರಾವರಿ ಯೋಜನೆಗಳಿಗೆ ಕೇಂದ್ರ ಸರ್ಕಾರದಿಂದ ಸಹಾಯಧನ ನೀಡಬಾರದು ಎನ್ನುವ ಗಾಡ್ಗಿಲ್ ಫಾರ್ಮುಲಾ ಬದಲಾಯಿಸಿ ಆಲಮಟ್ಟಿ ಡ್ಯಾಮ್ಗೆ 1,000 ಕೋಟಿ ಅನುದಾನ ಕೊಡ್ತಾರೆ ದೇವೇಗೌಡರು. ಇಲ್ಲಿ ಮುಗಿಯೋದಿಲ್ಲ. ಕರ್ನಾಟಕಕ್ಕೆ ದೇವೇಗೌಡರ ಕೊಡುಗೆ ಹೇಳ್ಬಿಡ್ತೀನಿ ನಾನು. ದೇವನಹಳ್ಳಿ ಏರ್ಪೋರ್ಟ್ ನಿರ್ಮಾಣಕ್ಕೆ ಒಪ್ಪಿಗೆ ಕೊಟ್ಟಿದ್ದೆ ದೇವೇಗೌಡರು, ನಂಬರ್ 1. ಇವತ್ತು IT ವಲಯದ ಬಗ್ಗೆ ನಾವು ಮಾತಾಡ್ತೀವಲ್ವಾ, IT ವಲಯಕ್ಕೆ 10 ವರ್ಷಗಳ ತೆರಿಗೆ ವಿನಾಯಿತಿ ಕೊಟ್ಟಿದ್ದು ದೇವೇಗೌಡರು. ರಾಜ್ಯಕ್ಕೆ ಪ್ರತ್ಯೇಕ ರೈಲ್ವೆ ವಲಯ ಕೊಟ್ಟಿದ್ದು ದೇವೇಗೌಡರು. 20 ಸಕ್ಕರೆ ಕಾರ್ಖಾನೆಗಳ ಸ್ಥಾಪನೆಗೆ ಅನುಮತಿ ಕೊಟ್ಟಿದ್ದು ದೇವೇಗೌಡರು. ಸೀಬರ್ಡ್ ನೌಕಾನೆಲೆಗೆ ಹೆಚ್ಚಿನ ಅನುದಾನ ಕೊಟ್ಟಿದ್ದು ದೇವೇಗೌಡರು. ಬೆಂಗಳೂರು ಮೈಸೂರಲ್ಲಿ ನ್ಯಾಷನಲ್ ಗೇಮ್ ವಿಲೇಜ್ ಮಾಡಿದ್ದು ದೇವೇಗೌಡರು. ನಾವಿವತ್ತು ಬೆಂಗಳೂರಲ್ಲಿ ನೀರು ಕುಡಿತಾ ಇದೀವಲ್ವಾ, ಬೆಂಗಳೂರಿಗೆ 9 TMC Kaveri ನೀರು ಕೊಡಿಸಿದ್ದು ಇದೇ ದೇವೇಗೌಡರು. ನಷ್ಟದಲ್ಲಿ ನಡೀತಾ ಇತ್ತು ಭದ್ರಾವತಿ ಉಕ್ಕು ಕಾರ್ಖಾನೆ, ಬೀಗ ಮುದ್ರೆ ತಪ್ಪಿಸೋದಕ್ಕೆ 600 ಕೋಟಿ ಅನುದಾನ ಕೊಟ್ಟಿದ್ದು ದೇವೇಗೌಡರು. ಅದನ್ನ ಸ್ಟೀಲ್ ಅಥಾರಿಟಿ ಆಫ್ ಇಂಡಿಯಾಗೆ ಒಪ್ಪಿಸ್ತಾರೆ. ಆನಂತರ ಇನ್ನು ಕೆಲವು ಮುಗಿದಿಲ್ಲ, ಹೇಳ್ಬಿಡ್ತೀನಿ ನಾನು ನಿಮಗೆ. ದೇವೇಗೌಡರು ಕಪ್ಪು ಹಣದ ಮೇಲೆ ಕಣ್ಣಿಡ್ತಾರೆ. ಕಾಳಧನಿಕರಿಗೆ 20 ವರ್ಷದ ಹಿಂದೆ ಒಂದು ಶಾಕ್ ಕೊಡ್ತಾರೆ. ಆ ಕಾರಣಕ್ಕಾಗಿ 10,000 ಕಪ್ಪು ಹಣ, 10,000 ಕೋಟಿ ಕಪ್ಪು ಹಣ ನಮ್ಮ ಭಾರತದ ಖಜಾನೆಗೆ ಬರುತ್ತೆ. ಇನ್ನು.